ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಆಗಸ್ಟ್ ಹದಿನೈದು, ಎರಡು ಸಾವಿರದ ಇಪ್ಪತ್ತೈದರಂದು ದೆಹಲಿಯ ಕೆಂಪುಕೋಟೆಯಿಂದ ಸ್ವಾತಂತ್ರ್ಯ ದಿನ ಭಾಷಣ ಮಾಡುವ ವೇಳೆ ಭಾರತೀಯ ಯುದ್ಧ ವಿಮಾನಗಳು ಭಾರತೀಯ ಜೆಟ್ ಎಂಜಿನ್ಗಳನ್ನು ಹೊಂದಿರಬೇಕು ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಧೈರ್ಯದ ಘೋಷಣೆ ಮಾಡಿದರು. ರಕ್ಷಣಾ ತಯಾರಿಕೆಯಲ್ಲಿ, ವಿಶೇಷವಾಗಿ ಜೆಟ್ ಎಂಜಿನ್ಗಳ ಅಭಿವೃದ್ಧಿಯಲ್ಲಿ ಸ್ವಾವಲಂಬನೆ ಪಡೆಯಬೇಕೆಂಬ ಈ ಕರೆ ಭಾರತದ Aatmanirbhar Bharat, ಸೆಲ್ಫ್ ರಿಲಯಂಟ್ ಇಂಡಿಯಾ ದೃಷ್ಟಿಕೋನಕ್ಕೆ ಸಂಪೂರ್ಣವಾಗಿ ಹೊಂದಿಕೊಳ್ಳುತ್ತದೆ. ಆದರೆ ಈ ಮಹತ್ವಾಕಾಂಕ್ಷೆಯ ಗುರಿ ಹಲವು ಸವಾಲುಗಳ ನಡುವೆಯೇ ಬಂದಿದೆ. ಭಾರತದ ರಕ್ಷಣಾ ವಿಮಾನೋದ್ಯಮದಲ್ಲಿ ಹಠಾತ್ ವಿಳಂಬಗಳು, ಸಪ್ಲೈ ಚೈನ್ ಸಮಸ್ಯೆಗಳು ಮತ್ತು ಟೆಕ್ನಾಲಜಿ ಟ್ರಾನ್ಸ್ಫರ್ ಅಡಚಣೆಗಳ ಹಿನ್ನೆಲೆ ಇದಾಗಿದೆ. ಹೀಗಾಗಿ ಪ್ರಶ್ನೆ ಏನೆಂದರೆ, ಮೋದಿ ಅವರ ಈ ದೃಷ್ಟಿಕೋನ ನಿಜವಾಗಿಯೂ ನನಸಾಗುತ್ತದೆಯೇ ಅಥವಾ ಇದು ಇನ್ನೊಂದು ಅಪೂರ್ಣವಾದ ವಾಗ್ದಾನವಾಗಿಯೇ ಉಳಿಯುತ್ತದೆಯೇ? ಭಾರತದ ಇಂಡಿಜಿನಸ್ ಫೈಟರ್ ಜೆಟ್ ಯೋಜನೆಗಳು, ವಿಶೇಷವಾಗಿ Tejas M K one A ಮತ್ತು ಮುಂದಿನ A M C A Advanced Medium Combat Aircraft ಇವುಗಳು ವಿದೇಶಿ ಇಂಜಿನ್ಗಳ ಮೇಲೆ ಅವಲಂಬಿತವಾಗಿವೆ. Tejas M K one A General Electric F F F four zero four engine ಮೂಲಕ ಚಾಲಿತವಾಗಿದ್ದು, ಸಪ್ಲೈ ಚೈನ್ನಿಂದ H A L Hindustan Aeronautic Limited ಉತ್ಪಾದನೆಯಲ್ಲಿ ಭಾರೀ ವಿಳಂಬ ಉಂಟಾಗಿದೆ. ತೇಜಸ್ ಎಂಕೆ ಟೂಗಾಗಿ ಯೋಜಿಸಲಾದ G E F four one four engine ತಂತ್ರಜ್ಞಾನ ವರ್ಗಾವಣೆಯ ಮೇಲೆ ದೀರ್ಘಕಾಲದ ಮಾತುಕತೆಗಳು ನಡೆಯುತ್ತಿವೆ. ಆದರೆ ಇನ್ನೂ ಯಾವುದೇ ಸ್ಪಷ್ಟತೆ ಇಲ್ಲ. ಇದೇ ರೀತಿ ಎಎಂಸಿಎಗೆ ಹೊಸ ಇಂಜಿನ್ ಕೋ ಡೆವಲಪ್ಮೆಂಟ್ ಕುರಿತು ಅಂತಾರಾಷ್ಟ್ರೀಯ ಪಾಲುದಾರರ ಜೊತೆ ಅನೇಕ ಚರ್ಚೆಗಳು ನಡೆದರೂ ಕಾರ್ಯಗತ ಕಾರ್ಯಗತ ಇಂಡಿಜಿನಿಯಸ್ ಪರ್ಯಾಯ ಇನ್ನೂ ಕಾಣಿಸಿಲ್ಲ. G T R E Gas Turbine Research and D R D O Defence Research and Development Organisation ಅಭಿವೃದ್ಧಿಪಡಿಸಿದ ಕಾವೇರಿ ಎಂಜಿನ್ ಮೂಲತಃ ತೇಜಸ್ಗೆ ಶಕ್ತಿ ನೀಡಬೇಕಿತ್ತು. ಆದರೆ ತಾಂತ್ರಿಕ ಅಡಚಣೆಗಳು ಮತ್ತು ಸಾಕಷ್ಟು ಥ್ರಸ್ಟ್ ಸಿಗದ ಕಾರಣದಿಂದ ಅದು ವಿಫಲವಾಯಿತು. ಹಲವು ದಶಕಗಳ ಅಭಿವೃದ್ಧಿ ಬಳಿಕವೂ ಕಾವೇರಿ ಎಂಜಿನ್ ಆಪರೇಷನಲ್ ಆಗದೆ ಉಳಿದಿದೆ. ಇದರ ಪರಿಣಾಮವಾಗಿ ಭಾರತವು ಫಾರಿನ್ ಸಪ್ಲೈಯರ್ಸ್ ಮೇಲೆ ಅವಲಂಬಿತವಾಗಿದ್ದು, ಎಫ್ ಫೋರ್ ಜೀರೋ ಫೋರ್ ಡೆಲಿವರೀಸ್ನಲ್ಲಿ ಸಮಸ್ಯೆಗಳು ಮತ್ತು ಎಫ್ ಫೋರ್ ಒನ್ ಫೋರ್ನ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ವಿಳಂಬಗಳಿಂದ ಇದು ಎಷ್ಟು ದೊಡ್ಡ ದುರ್ಬಲತೆ ಎಂಬುದು ಸ್ಪಷ್ಟವಾಯಿತು. ಮೋದಿ ಅವರ ಸ್ವದೇಶಿ ಜೆಟ್ ಎಂಜಿನ್ಗಳ ಕುರಿತ ಕರೆಗೆ ಹೊಸತನವಿಲ್ಲ. ಆದರೆ ಸ್ವಾತಂತ್ರ್ಯ ದಿನದಂತಹ ಮಹತ್ತರ ವೇದಿಕೆಯಲ್ಲಿ ಇದನ್ನು ಮರು ಉಲ್ಲೇಖಿಸುವುದು ಈ ವಿಷಯದ ತುರ್ತುಗತಿಯನ್ನು ತೋರಿಸುತ್ತದೆ. ಅನೇಕ ರಕ್ಷಣಾ ವಿಶ್ಲೇಷಕರು ಬಹಳ ದಿನಗಳಿಂದ ಕಾವೇರಿ ಎಂಜಿನ್ನ ಪುನರುಜ್ಜೀವನ ಹಾಗೂ ಅಪ್ಗ್ರೇಡ್ ಮಾಡುವುದನ್ನು ಒತ್ತಾಯಿಸುತ್ತಿದ್ದಾರೆ.
ಮೂಲ ಕಾವೇರಿ ಎಂಜಿನ್ ಸುಮಾರು ಎಂಬತ್ತೊಂದು ಕಿಲೋಟನ್ ಥ್ರಸ್ಟ್ ನೀಡಲು ವಿನ್ಯಾಸಗೊಳಿಸಲ್ಪಟ್ಟಿದ್ದು, ಆದರೆ ಆ ಥ್ರಸ್ಟ್ ಮಾಡರ್ನ್ ಫೈಟರ್ ಜೆಟ್ಗಳಿಗೆ ಸಾಕಾಗುವುದಿಲ್ಲ. ತೇಜಸ್ ತರಹದ ಜೆಟ್ಸ್ಗಳಿಗೆ ಕನಿಷ್ಠ ತೊಂಬತ್ತರಿಂದ ನೂರು ಕಿಲೋಟನ್ ಥ್ರಸ್ಟ್ ಅಗತ್ಯವಿದೆ. ತಜ್ಞರ ಪ್ರಕಾರ ತೊಂಬತ್ತರಿಂದ ನೂರು ನ್ಯೂಟನ್ ಥ್ರಸ್ಟ್ ಸಾಮರ್ಥ್ಯ ಹೊಂದಿರುವ ರೀಡಿಸೈನ್ಡ್ ಕಾವೇರಿ Tejas M K one A ಮತ್ತು ಎಂ ಕೆ ಟೂಗಳಲ್ಲಿ ಜಿಇ ಇಂಜಿನ್ಗಳನ್ನು ರಿಪ್ಲೇಸ್ಮೆಂಟ್ ಆಗಿ ಹನ್ನೆರಡರಿಂದ ಹದಿನೈದು ವರ್ಷಗಳ ಕಾಲ ಸೇವಾ ಅವಧಿಯ ಬಳಿಕ ಉಪಯುಕ್ತವಾಗಬಹುದು. ಇದೇ ಇಂಜಿನ್ ಭವಿಷ್ಯದಲ್ಲಿ ಎಎಂಸಿಎಗಾಗಿ ಅಗತ್ಯವಿರುವ ಐದನೇ ತಲೆಮಾರಿನ ಇಂಜಿನ್ ಅಭಿವೃದ್ಧಿಗೆ ಸ್ಟೆಪ್ಪಿಂಗ್ ಸ್ಟೋನ್. ಆದರೆ ಸ್ವದೇಶಿ ಕಾವೇರಿ ಇಂಜಿನ್ಗೆ ದೊಡ್ಡ ಪ್ರಮಾಣದ ಹಣಕಾಸು, ಅಂತಾರಾಷ್ಟ್ರೀಯ ಸಹಕಾರ ಹಾಗೂ ತಾಂತ್ರಿಕ ತಾಂತ್ರಿಕ ಅಡಚಣೆಗಳನ್ನು ದಾಟಬೇಕಿದೆ. ಸ್ಯಾಫ್ರಾನ್ ಅಥವಾ ರೋಲ್ಸ್ ರಾಯ್ಸ್ನಂತಹ ಕಂಪನಿಗಳೊಂದಿಗೆ ಸಹಯೋಗದೊಂದಿಗೆ ಅಗತ್ಯ ಪರಿಣಿತಿ ಸಿಗಬಹುದು. ಆದರೆ ಭಾರತವು ಸಂಪೂರ್ಣ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಪಡೆಯುವುದೇ ದೀರ್ಘಾವಧಿ ಸ್ವಾವಲಂಬನೆಗೆ ಮುಖ್ಯವಾಗಿದೆ. HAL ಮತ್ತು ಖಾಸಗಿ ಕಂಪನಿಗಳ, ಉದಾಹರಣೆಗೆ ಟಾಟಾ, ಭಾರತ್ ಫೋರ್ಜ್ ನಡುವೆ ನಡೆದ ಸಹಕಾರದಂತೆ ಇಂಜಿನ್ಗಳ ಅಭಿವೃದ್ಧಿಗೂ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾರ್ಗ ಅಳವಡಿಸಬಹುದು. ಆದರೆ ಸ್ವದೇಶಿ ಜೆಟ್ ಇಂಜಿನ್ಗಳ ಅಭಿವೃದ್ಧಿಯ ದಾರಿ ಸುಲಭವಲ್ಲ. ಇದು ಬಿಲಿಯನ್ಸ್ ಡಾಲರ್ ಹೂಡಿಕೆ, ದಶಕಗಳ ಸಂಶೋಧನೆ ಮತ್ತು ಬಲಿಷ್ಠ ಉದ್ಯಮಿಕ ಮೂಲಸೌಕರ್ಯವನ್ನು ಬೇಡುತ್ತದೆ. ಇವುಗಳಲ್ಲಿ ಭಾರತವು ಇನ್ನೂ ಅಮೆರಿಕ, ರಷ್ಯಾ ಮತ್ತು ಫ್ರಾನ್ಸ್ಗಳಿಗಿಂತ ಹಿಂದುಳಿದಿದೆ. ಎಫ್ ಫೋರ್ ಜೀರೋ ಫೋರ್ ಮತ್ತು ಎಫ್ ಫೋರ್ ಒನ್ ಫೋರ್ ಇಂಜಿನ್ಗಳ ಸಪ್ಲೈ ಸಮಸ್ಯೆಗಳು ವಿದೇಶಿ ಪಾರ್ಟ್ನರ್ಸ್ಗಳ ಮೇಲೆ ಅಧಿಕ ಅವಲಂಬನೆಯ ಅಪಾಯವನ್ನು ತೋರಿಸಿವೆ. ಎಎಂಸಿ AMCA ಇಂಜಿನ್ನ ಜಂಟಿ ನಿರ್ಮಾಣವನ್ನು ಇನ್ನೂ ಮುಂದುವರಿಯದೆ ನಿಂತಿರುವುದು ಈ ಕಾರ್ಯ ಎಷ್ಟು ಸಂಕೀರ್ಣ ಎಂದು ನೆನಪಿಸುತ್ತದೆ. ಮೋದಿಯವರ ಸ್ವದೇಶಿ ಜೆಟ್ ಎಂಜಿನ್ಗಳ ಕುರಿತು ಕರೆ ಭಾರತ ರಕ್ಷಣಾ ವ್ಯವಸ್ಥೆಗೆ ಸ್ಪಷ್ಟ ಸಂದೇಶ: ಈಗಲೇ ಹೆಜ್ಜೆ ಹಾಕಬೇಕು. ಈ ದೃಷ್ಟಿಕೋನ ಸ್ಫೂರ್ತಿದಾಯಕವಾದರೂ, ಯಶಸ್ಸು ಸಂಪೂರ್ಣವಾಗಿ ಕಾಂಕ್ರೀಟ್ ಆಕ್ಷನ್ ಮೇಲೆ ಅವಲಂಬಿತವಾಗಿದೆ. ಅಂಡ್ ಡೆವಲಪ್ಮೆಂಟ್ಗೆ ಹೆಚ್ಚಿನ ಹಣಕಾಸು ಹೂಡಿಕೆ, ಅಂತಾರಾಷ್ಟ್ರೀಯ ಸಹಕಾರವನ್ನು ಸ್ಟ್ರೀಮ್ಲೈನ್ ಮಾಡುವುದು, ಕಾವೇರಿ ಇಂಜಿನ್ಗೆ ಸ್ಪಷ್ಟವಾದ ರೋಡ್ ಮ್ಯಾಪ್ ಅನ್ನು ಹಾಕುವುದು. ವಿಶ್ಲೇಷಕರ ಅಭಿಪ್ರಾಯದಲ್ಲಿ ತೊಂಬತ್ತರಿಂದ ನೂರು ನ್ಯೂಟನ್ ಸಾಮರ್ಥ್ಯದ ಕಾವೇರಿ ಎಂಜಿನ್ ತೇಜಸ್ಗೆ ಗ್ಯಾಪ್ ಬ್ರಿಡ್ಜಿಂಗ್ ಪವರ್ ಪ್ಲಾಂಟ್ ಆಗಿ ಕೆಲಸ ಮಾಡಬಹುದು. ಜೊತೆಗೆ ಎಎಂಸಿಎಗಾಗಿ ಮುಂದಿನ ತಲೆಮಾರಿನ ಎಂಜಿನ್ ಅನ್ನು ಭಾರತವನ್ನು ಏರೋಸ್ಪೇಸ್ ತಂತ್ರಜ್ಞಾನದಲ್ಲಿ ಪ್ರಮುಖ ನಾಯಕನಾಗಿ. ಆದರೆ ಸರ್ಕಾರವು ಬ್ಯೂರೋಕ್ರಾಟಿಕ್ ವಿಳಂಬಗಳನ್ನು ಕಡಿತಗೊಳಿಸಿ ಆತ್ಮನಿರ್ಭರ ಭಾರತದಂತಹ ಕಾರ್ಯಕ್ರಮಗಳನ್ನು ನಿಜವಾದ ಫಲಿತಾಂಶಗಳಿಗೆ ತರುವುದೇ ಅತಿ ಅವಶ್ಯಕವಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.